ಸಂಚಿಕೆ ಶುರುವಿನಲ್ಲಿ ಮೀನಾ ಅಡುಗೆ ಮನೆಯಲ್ಲಿ ಪಾತ್ರೆ ತೊಳಿತಾ ಇರ್ತಾಳೆ. ಆಗ ಅಲ್ಲಿಗೆ ಬಂದಂತ ರೋಹಿಣಿ, ಸೂರ್ಯ ಅವ್ರಿಗೆ ಏನಾಗಿದೆ ಮೀನಾ ಅವರೇ ಅಂತ ಕೇಳಿದಾಗ, ಅದನ್ನ ನೀವೇ ಹೋಗಿ ಕೇಳಿ ರೋಹಿಣಿ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆಗ ರೋಹಿಣಿ, ಅವ್ರ ಹತ್ರ ಮಾತಾಡಿ ಏನು ಪ್ರಯೋಜನ ಇಲ್ಲ ಅಂತಾನೆ ನಿಮ್ಮ ಹತ್ರ ಬಂದು ಮಾತಾಡ್ತಿರೋದು ಮೀನಾ ಅವರೇ. ಅಲ್ಲ, ನಮ್ಮಪ್ಪ ನನಗೆ ಕೊಡ್ತಿರೋ ದುಡ್ಡು ನನ್ನ ಅಕೌಂಟಿಗೆ ಹಾಕಿದ್ರೇನು, ಮನೋಜ್ ಅವ್ರ ಅಕೌಂಟಿಗೆ ಹಾಕಿದ್ರೇನು, ಇವ್ರಿಗೇನು ಪ್ರಾಬ್ಲಮ್ಮು, ಇವ್ರು ಯಾಕೆ ಇಷ್ಟೊಂದು ಪ್ರಶ್ನೆ ಮಾಡ್ತಾ ಇದ್ದಾರೆ, ಅದರಲ್ಲೂ ಅವ್ರಿಗೆ ಮನೋಜನ ಮೇಲೆ ಯಾಕೆ ಅಷ್ಟೊಂದು ಅನುಮಾನದಲ್ಲಿ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಮೀನಾನ ಕೇಳ್ತಾಳೆ. ಆಗ ಅಲ್ಲೇ ಇರುವ ಮೀನಾ, ಅವರು ಹಾಗೇನು ಅನುಮಾನದಿಲ್ಲ ಮಾತಾಡಿಲ್ಲ ರೋಹಿಣಿ, ಅವರು ನಾರ್ಮಲ್ ಆಗಿ ಹೇಗೆ ಕೇಳಬೇಕು ಹಾಗಷ್ಟೇ ಪ್ರಶ್ನೆ ಮಾಡ್ತಾ ಇದ್ದಾರೆ, ಅದಕ್ಕೆ ನೀವ್ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡು ಮಾತಾಡ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಆಗ ರೋಹಿಣಿ, ಅದು ಹಾಗಲ್ಲ ಮೀನಾ ಅವರೇ, ಅವ್ರಿಗೆ ನಮ್ಮ ಮನೋಜನ ಅಕೌಂಟ್ಗೆ ಇಷ್ಟೊಂದು ದುಡ್ಡು ಬಂತು, ಅದನ್ನೆಲ್ಲ ತಗೊಂಡು ದೊಡ್ಡ ಬಿಸ್ನೆಸ್ ಮಾಡಿ ಎಲ್ಲಿ ಮುಂದುವರಿತಾರೆ ಅನ್ನೋ ಹೊಟ್ಟೆ ಉರಿ, ಅದಕ್ಕೆ ಹೀಗೆಲ್ಲ ಅನುಮಾನದಿಂದ ಮಾತಾಡ್ತಾ ಇದ್ದಾರೆ ಅಂತ ಪ್ರಶ್ನೆ ಮಾಡಿದಾಗ, ಇದನ್ನ ನಾನು ಒಪ್ಪಲ್ಲ ರೋಹಿಣಿ ಅವರೇ, ಅವ್ರು ಯಾವತ್ತೂ ಯಾರಿಗೂ ಕೇಡ್ ಬಯಸೋದಿಲ್ಲ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತಾನೆ ಹೇಳ್ತಾರೆ, ಅದನ್ನ ಅವರು ನಾರ್ಮಲ್ ಆಗೇ ಕೇಳಿದ್ದಾರೆ, ಅದನ್ನ ನೀವ್ಯಾಕೆ ತಪ್ಪಾಗಿ ತಿಳ್ಕೊತೀರಾ ಅಂತ ಹೇಳಿ ರೋಹಿಣಿಗೆ ಕೇಳ್ತಾ ಇರ್ತಾಳೆ. ಆಗ ರೋಹಿಣಿ, ನನಗೇನು ಹಾಗೆ ಅನಿಸ್ಲಿಲ್ಲ ಮೀನಾ ಅವರೇ, ಅವರು ಬೇಕು ಅಂತಾನೆ ಆ ರೀತಿ ಎಲ್ಲ ಪ್ರಶ್ನೆ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ ಅಂತ ಹೇಳಿದಾಗ, ನೋಡಿ ರೋಹಿಣಿ ಅವರೇ, ಮಾವನವ್ರ ದುಡ್ಡು ಮನೋಜ್ ಅವ್ರ ಕೈಯಲ್ಲಿದೆ, ಅವ್ರು ಇನ್ನೂ ಕೊಟ್ಟಿಲ್ಲ, ಅದಕ್ಕೆ ಅವ್ರು ಹೀಗೆ ಕೇಳಿರ್ಬೋದು ಅಂತ ಹೇಳಿ ರೋಹಿಣಿಗೆ ಹೇಳ್ತಾಳೆ. ಆಗ ರೋಹಿಣಿ, ಗೊತ್ತು ಮೀನಾ ಅವರೇ, ನೀವೇನು ಅವ್ರೊಬ್ಬರೇ ಮಗ ಅನ್ನೋ ರೀತಿ ಮಾತಾಡ್ತಿದ್ರಲ್ಲ, ನಮಗೂ ಗೊತ್ತು ಮಾವನವ್ರ ದುಡ್ಡನ್ನ ಯಾವಾಗ ಹೇಗೆ ಕೊಡಬೇಕು ಅಂತ ಹೇಳಿ. ಹಾಗೆ ನಾವೇನಾದರೂ ನಿಮ್ಮ ಪರ್ಸನಲ್ ವಿಷಯದಲ್ಲಿ ಯಾವತ್ತಾದರೂ ತಲೆ ಹಾಕಿದೇವಾ, ನೀವ್ಯಾಕೆ ಪದೇ ಪದೇ ನಮ್ಮ ಪರ್ಸನಲ್ ವಿಷಯದಲ್ಲಿ ತಲೆ ಹಾಕ್ತಿದ್ರಾ ಅಂತ ಕೇಳಿದಾಗ, ಯಾಕೆ ರೋಹಿಣಿ, ಅವತ್ತು ಇದೇ ಜಾಗದಲ್ಲಿ ನಿಂತು ನಾನು ನಮ್ಮ ಮನೆಯವ್ರಿಗೆ ಕಷ್ಟಪಟ್ಟು ಕಾರ್ ಕೊಡಿಸಿದಾಗ ಅದು ಹೇಗೆ ಬಂತು, ದುಡ್ಡು ಹೇಗೆ ಬಂತು ಅಂತ ನೀವೇ ಅಲ್ವಾ ಪ್ರಶ್ನೆ ಮಾಡಿದವರು ಅಂತ ರೋಹಿಣಿಗೆ ಕೇಳಿದಾಗ, ಹೌದು ನಾನೇನೋ ತಿಳ್ಕೊಬೇಕು ಅನ್ನೋ ಉದ್ದೇಶದಲ್ಲಿ ಕೇಳಿದೆ ಅಷ್ಟೇ, ಸಾರಿ ನಿಮಗೆ ಕೇಳಬಾರ್ದಾಗಿತ್ತು, ಆದರೆ ನಿಮ್ಮ ಗಂಡಂಗೆ ಹೇಳಿಬಿಡಿ, ನಮ್ಮ ವಿಷಯದಲ್ಲಿ ತಲೆ ಹಾಕಬೇಡಿ ಅಂತ ಹೇಳಿ ನಿಮ್ಮ ಭಾಷೆಯಲ್ಲಿ ಅರ್ಥ ಮಾಡಿಸಿ ಅಂತ ಹೇಳಿ, ಯಾಕೆ ರೋಹಿಣಿ ಇಷ್ಟೊಂದು ಕೋಪ ಮಾಡಿ ಮಾತಾಡ್ತಾ ಇದ್ದೀರಾ, ನನಗೂ ಅನುಮಾನ ಬರ್ತಾ ಇದೆ, ನೀವು ಇಷ್ಟೊಂದು ಕೋಪದಲ್ಲಿ ಮಾತಾಡ್ತಿರೋದನ್ನ ನೋಡಿದ್ರೆ ಆ ದುಡ್ಡನ್ನ ನಿಮ್ಮ ಅಪ್ಪನೇ ಕೊಟ್ಟಿರೋದು ಅಂತ ಹೇಳಿ ನನಗೂ ಅನುಮಾನ ಮೂಡ್ತಿದೆ ಅಂತ ಹೇಳಿ. ಆಗ ರೋಹಿಣಿ, ನೋಡಿ ಮೀನಾ ಅವರೇ, ಸೂರ್ಯ ಅವ್ರಿಗೆ ಹೇಳ್ಬಿಡಿ, ದಯವಿಟ್ಟು ನಮ್ಮ ವಿಷಯದಲ್ಲಿ ತಲೆ ಹಾಕಬೇಡಿ ಅಂತ ಹೇಳಿ ನಿಮ್ಮ ಅರ್ಥ ಮಾಡಿಸಿ ಅಂತ ಹೇಳಿ ಕೋಪದಿಂದ ಅಲ್ಲಿಂದ ಹೊರಡ್ತಾಳೆ. ಆಗ ಮೀನಾ ಕೋಪದಿಂದ ಹೊರಗಡೆ ಬಂದು ಅಲ್ಲೇ ಇರೋ ಒಂದು ಬಟ್ಟೆ ತಗೊಂಡು ಸೂರ್ಯಗೆ ಹೊಡೆಯೋಕೆ ಶುರು ಮಾಡ್ತಾಳೆ. ರೀ, ಅದು ರೋಹಿಣಿ ಅವ್ರ ದುಡ್ಡು, ಅದು ಅವ್ರ ಅಕೌಂಟಿಗಾದ್ರೂ ಬರುತ್ತೆ ಅಥವಾ ಮನೋಜ್ ಅವ್ರ ಅಕೌಂಟಿಗಾದ್ರೂ ಬರುತ್ತೆ, ಅದು ನಿಮ್ಗೆಲ್ಲ ಯಾಕೆ ಬೇಕು, ನೀವ್ ಯಾಕೆ ಪ್ರಶ್ನೆ ಕೇಳ್ತಾ ಇದ್ದೀರಾ? ಸೂರ್ಯ, ಅಲ್ಲಲ್ಲೇ ಅದಕ್ಕೋಸ್ಕರ ನೀನು ಈ ರೀತಿಯ ತಳ್ಸೋದು, ಬಟ್ಟೆ ಒಗೆದ ಹಂಗೆ ಒಗೆದು ಹಾಕ್ಬಿಟ್ಟಿಯಲ್ಲ ನೋಡು, ಚರ್ಮ ಏನಾದ್ರೂ ಕಿತ್ಕೊಂಡ್ ಬಂದಿರ್ಬೋದು ತಮಟೆಗಾಗುವಷ್ಟು ಅಂತ ಹೇಳಿ ತೋರಿಸ್ತಾನೆ. ರೀ, ಅವ್ರ ದುಡ್ಡು ಅವ್ರ ಜೀವನ ಅವ್ರ ಇಷ್ಟ, ಅದನ್ನೆಲ್ಲ ನಿಮ್ಗೆ ಯಾಕೆ ಅವ್ರು ಉತ್ತರ ಹೇಳಬೇಕು, ಅದನ್ನ ಪ್ರಶ್ನೆ ಮಾಡೋಕೆ ನಿಮ್ಗೇನು ಅಧಿಕಾರ ಇದೆ ಅಂತ ಕೇಳಿದಾಗ, ಲೇ ಅಧಿಕಾರದ ಪ್ರಶ್ನೆ ಅಲ್ಲ ಕಣೆ, ಮನೇನೆ ಅಂಧಕಾರದಲ್ಲಿ ಮುಳುಗ್ತಾ ಇದೆ, ಏನಾದ್ರೂ ಒಂದ್ ಸಣ್ಣ ಕಿಡಿ ಬಿಟ್ರೆ ಬೆಳಕ್ ಬರ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಷ್ಟೇ ಅಂತ ಹೇಳ್ತಾನೆ. ನಾನ್ ಪ್ರಶ್ನೆ ಮಾಡಿದ್ದು ತಪ್ಪಾ ಅಂತ ಸೂರ್ಯ ಕೇಳಿದಾಗ, ಸರಿ ತಪ್ಪಿನ ಬಗ್ಗೆ ಮಾತಾಡ್ತಾ ಇಲ್ಲ ರೀ ನಾನು, ಅವ್ರ ಜೀವನದಲ್ಲಿ ಅವ್ರ ಪರ್ಸನಲ್ ವಿಷಯದಲ್ಲಿ ನೀವು ತಲೆ ಹಾಕಬೇಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ಅಂತ ಹೇಳಿ ಮೀನಾ ಹೇಳ್ತಾಳೆ. ಅಲ್ಲ, ಪೌಡ್ರಮ್ಮನಪ್ಪ ನಮ್ಮ ಮನೋಜನ ಅಕೌಂಟ್ಗೆ ಯಾಕೆ ದುಡ್ಡು ಹಾಕ್ಬೇಕು, ಆ ಅನುಮಾನ ನನಗೆ ಬರಬಾರ್ದಾ ಅಂತ ಕೇಳಿದಾಗ, ದುಡ್ಡು ಹಾಕೋರು ಇಷ್ಟ ರೀ, ಅದು ಯಾರ ಅಕೌಂಟ್ಗೆ ದುಡ್ಡು ಹಾಕಬೇಕು ಅನ್ನೋದು. ನೀವ್ಯಾಕೆ ಇದನ್ನೆಲ್ಲ ಪ್ರಶ್ನೆ ಮಾಡ್ತಾ ಇದ್ದೀರಾ? ಓಹೋ, ಆ ಪೌಡ್ರಮ್ಮ ಏನಾದ್ರೂ ಬಂದು ಸ್ನೋ ಹಚ್ಚಿರ್ಬೇಕು ನಿನ್ಗೆ, ಅದಕ್ಕೆ ಹೀಗೆ ಆಡ್ತಿದ್ಯಾ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಈ ಕಡೆ ಸೂರ್ಯ ಕೋಪದಲ್ಲಿ ಏನಂತೆ ಅವ್ರದ್ದು ಅಂತ ಹೇಳಿ ಒಳಗಡೆ ಕೇಳೋಕ್ ಹೋಗ್ತಾನೆ. ಆಗ ಅಲ್ಲೇ ಇರುವ ಮೀನಾ, ರೀ ಈಗ ನೀವು ಇಷ್ಟೇ ಪ್ರಶ್ನೆ ಮಾಡಿದ್ದೇ ಸಾಕು, ಇದೇ ದೊಡ್ಡ ವಿಷಯ ಆಗೋ ರೀತಿ ಇದೆ, ಮತ್ತೇನು ಮಾಡೋಕೆ ಹೊರಟಿದ್ರಿ ಅಂತ ಕೇಳಿದಾಗ, ಲೇ ಆ ಪಂಗ್ಯನ್ಗೆ ಕೇಳ್ತೀನಿ ಏನಂತೆ, ನಿನ್ನ ಹೆಂಡತಿ ಬಂದು ನನ್ನ ಹೆಂಡತಿ ಹತ್ರ ಯಾಕೆ ಈ ರೀತಿ ಮಾತಾಡಿದಾಳೆ ಅಂತ ಕೇಳ್ತೀನಿ ಅಂತ ಹೇಳಿದಾಗ, ರೀ ನಮ್ಮ ಜೀವನ ಆಯಿತು, ನಮ್ಮ ಕೆಲಸ ಆಯಿತು, ಅಷ್ಟೇ ನೋಡ್ಕೊಂಡಿರೋಣ, ನಮ್ಗೆ ಯಾಕ್ರಿ ಇನ್ನೊಬ್ರು ಸುದ್ದಿ ಅಂತ ಹೇಳಿದಾಗ, ಲೇ ಒಂದು ಕುಟುಂಬ ಅಂದರೆ ಒಂದು ಮಾತು ಬರುತ್ತೆ ಹೋಗುತ್ತೆ, ಹಾಗಂತ ಯಾರನ್ನೂ ಪ್ರಶ್ನೆ ಮಾಡದೇ ಇರೋಕ್ಕಾಗುತ್ತಾ? ಕುಟುಂಬ ಒಟ್ಟು ಕುಟುಂಬ ಅಂದರೆ ಹಾಗೆ ಕಣೆ, ಒಂದು ದಂತಕತೆ, ಒಂದು ಕತೆ, ಒಂದು ಜಗಳ ಇದ್ದೇ ಇರುತ್ತೆ ಕಣೆ. ಜಗಳ ಇಲ್ದಿರೋ ಮನೆ ಯಾವುದು ಗೊತ್ತಾ? ಖಾಲಿ ಮನೆ ಅಂತ ಹೇಳ್ತಾನೆ ಸೂರ್ಯ. ಹಾಗೆ ನಿನ್ನ ಮುಂದೆ ಅನ್ಯಾಯ ನಡೀತಾ ಇದ್ರೆ ನೀನು ಸುಮ್ಮನೆ ಕೈ ಕಟ್ಕೊಂಡು ಇರಬೇಡ ಅಂತ ಹೇಳಿ ಲಚ್ಚದೇವನಹಳ್ಳಿ ಲಚ್ಚಮ್ಮ ಅಂದರೆ ನಮ್ಮ ಅಜ್ಜಿ ಹೇಳಿದಾರ್ ಕಣೆ ಅಂತ ಹೇಳಿದಾಗ ಅಲ್ಲೇ ಇರೋ ಮೀನಾ, ರೀ ಒಂದು ಕುಟುಂಬದಲ್ಲಿ ಎಲ್ಲರೂ ಸಂತೋಷವಾಗಿರುವಾಗ ಜಗಳ ಮಾಡಬಾರ್ದು ಅಂತ ಹೇಳಿ ಅದೇ ಅಜ್ಜಿನೂ ಹೇಳಿದ್ರೆ, ಆ ಮಾತನ್ನು ನೀವು ಫಾಲೋ ಮಾಡೋದಿಲ್ವಾ ಅಂತ ಕೇಳಿದಾಗ, ಏನೇ ನಾನು ಜಗಳ ಮಾಡ್ತಾ ಇದ್ದೀನಾ ಅಂತ ಹೇಳಿ ಕೇಳ್ತಾನೆ. ಆಗ ಮೀನಾ, ರೀ ನೀವಿಷ್ಟು ಮಾತಾಡಿದ್ದೇ ಸಾಕು, ಇದೇ ದೊಡ್ಡ ಜಗಳ ಆಗೋ ರೀತಿ ಇದೆ ಅಂತ ಹೇಳ್ತಾಳೆ. ಇಷ್ಟಕ್ಕೆ ಒಳ್ಳೆ ಟೀಚರ್ ಥರ ಬಂದು ಬಾರಿಸ್ಬಿಟ್ಟೆ ಎಲ್ಲ ನೋಡು, ಮೈ ಚರ್ಮ ಎಲ್ಲ ಸುದ್ದಿದೆ ನೋಡು ಅಂತ ತೋರಿಸ್ತಾನೆ. ಇನ್ನೇ ನಿನ್ನ ಕೈಯಲ್ಲಿ ಬೆತ್ತ ಗಿತ್ತ ಸಿಕ್ಕಿದ್ರೆ ಕಾಲ್ಗಿಲ್ ಮುರಿಬಿಡ್ತಿದ್ದೇನೋ ಅಂತ ಹೇಳ್ತಿರುವಾಗ ಅಲ್ಲೇ ಇರುವ ಮೀನಾ ಮುಗುಳ್ ನಗ್ತಾ ಇರ್ತಾಳೆ. ಏನೇ ಮೀನಾ ನಗ್ತಾ ಇದೀಯಾ ಅಂತ ಕೇಳಿದಾಗ, ಇಲ್ಲ ರೀ ನೀವು ಮೊದಲು ಒಳಗೋಗಿ ಅಂತ ಹೇಳ್ತಾಳೆ. ಆಗ ಸೂರ್ಯ, ಏ ಅಲ್ಲಿ ಬಾನೆಟ್ ಮೇಲೆ ಎರಡು ಅರ್ಬೆ ಇದೆ, ಚೆನ್ನಾಗಿ ಹಿಂಡ್ ಹಾಕು ಅಂತ ಹೇಳಿದಾಗ ಮೀನಾ ಅವನ್ನ ತಗೊಂಬಂದು ಅಲ್ಲೇ ಮುಗುಳ್ನಗುತ್ತಾ ಹಿಂಡ್ ಹಾಕ್ತಾ ಇರ್ತಾಳೆ. ಆಗ ಸೂರ್ಯ ಅವಳ ಹಿಂದೆ ಬಂದು ಅವಳನ್ನ ನೋಡ್ತಾ, ಏನೇ ನಗ್ತಾ ಇದೀಯಾ ಅಂತ ಹೇಳಿದಾಗ, ರೀ ನೀವು ಹೋಗಿ ಅಂತ ಹೇಳಿ ಕಳಿಸ್ತಾಳೆ. ಆಗ ಸೂರ್ಯ ಅವಳನ್ನ ನೋಡ್ತಾ ಹಾರ್ತಾ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ರೋಹಿಣಿ ಹಾಗೂ ಪೂಜಾ ರೋಡಲ್ಲಿ ಮಾತಾಡ್ತಾ ಬರ್ತಿರ್ತಾರೆ. ಆಗ ಪೂಜಾ, ಎಲ್ಲೋ ಕಾಣೆಯಾಗಿರುವ ಲಕ್ಷ್ಮಿ ಸಡನ್ ಆಗಿ ಪ್ರತ್ಯಕ್ಷ ಆಗಿ 30 ಲಕ್ಷ ದುಡ್ಡು ಕೊಟ್ಲು ಅನ್ನು ಅಂತ ಹೇಳಿದಾಗ ಅಲ್ಲೇ ಇರುವ ರೋಹಿಣಿ, ಕೊಟ್ಟಿದ್ದಲ್ಲ ಕಣೆ ಕಿತ್ಕೊಂಡಿದ್ದು, ಎಷ್ಟು ದೊಡ್ಡ ಫ್ರಾಡ್ ಗೊತ್ತಾ ಅವಳು ಅಂತ ಹೇಳಿದಾಗ ಪೂಜಾ, ಲೇ ನಾನು ನಿನ್ಗೊಂದು ಮಾತು ಹೇಳ, ನೀನು ಯಾವ ದೊಡ್ಡ ಫ್ರಾಡಿಗೆ ಕಮ್ಮಿ ಕಣೆ? ಹೌದು ಕಣೆ, ಅದು ಮನೋಜ್ ಅವ್ರ ಅಪ್ಪನ ದುಡ್ಡು, ಅದನ್ನ ನೀನು ನಿಮ್ಮಪ್ಪನ ದುಡ್ಡು ಅಂತ ಪೋಟ್ರೆ ಮಾಡಿದೆ, ಅದು ಅಲ್ಲದೆ ನೀನು ಅದನ್ನ ನಿನ್ನ ಸ್ವಾರ್ಥಕ್ಕಾಗಿ ಯೂಸ್ ಮಾಡ್ಕೊಳ್ತಾ ಇದೀಯಾ ನಿಮ್ಮಪ್ಪನ ದುಡ್ಡು ಅಂತ ಹೇಳಿ. ಅಷ್ಟು ದುಡ್ಡನ್ನು ನೀನು ಮನೋಜ್ ಅವ್ರ ಬಿಸ್ನೆಸ್ ಮೇಲೆ ಇನ್ವೆಸ್ಟ್ ಮಾಡ್ತಾ ಇದೀಯಾ, ನೀನು ಎಂಥ ದೊಡ್ಡ ಸ್ವಾರ್ಥಿ ಗೊತ್ತಾ? ಹಾಗೆ ಈ ವಿಷಯ ಮನೆಯಲ್ಲೆಲ್ಲ ಗೊತ್ತಾದ್ರೆ ನಿನ್ನನ್ನು ಅವರು ಫ್ರಾಡ್ ಅಂದೇ ಬಿಡ್ತಾರಾ, ನಿನ್ನನ್ನು ಸುಮ್ಮನೆ ಬಿಡ್ತಾರಾ ಅಂತ ಕೇಳ್ತಾಳೆ. ಇಲ್ಲಿ ಸರಿ ತಪ್ಪಿನ ಪ್ರಶ್ನೆ ಬರಲ್ಲ ಕಣೆ, ದುಡ್ಡು ನಮ್ಮಪ್ಪ ಕೊಟ್ಟಿದ್ದು ಅಂತ ಹೇಳಿದ ತಕ್ಷಣ ನಮ್ಮ ಅತ್ತೆ ಬಿಹೇವಿಯರ್ ಹೇಗೆ ಚೇಂಜ್ ಆಯ್ತು ಗೊತ್ತಾ ನಿನಗೆ? ಇಲ್ಲದೆ ಇರೋ ಅಪ್ಪ ಜೈಲಿಂದ ಹೊರಗಡೆ ಬರಲ್ಲ, ಹಾಗೆ ಕೆನಡಾದಲ್ಲಿರೋ ಛಾಯಾ ಇವ್ರಿಗೆ ಬಂದು ಯಾವತ್ತೂ ಸತ್ಯ ಹೇಳಲ್ಲ, ಹೀಗಾಗಿ ಆ ಸತ್ಯ ನನ್ನ ಮತ್ತು ಮನೋಜನ ನಡುವೆನೇ ಇರುತ್ತೆ ಅಂತ ಹೇಳಿ ಪೂಜಾಗೆ ಕನ್ವೆ ಮಾಡ್ತಾ ಇರ್ತಾಳೆ. ಹಾಗಾಗಿ ನನ್ಗೆ ಯಾವ ಸಮಸ್ಯೆನೂ ಇಲ್ಲ ಕಣೆ ಅಂತ ಹೇಳ್ತಾ ಇರುವಾಗ ಅಲ್ಲಿಗೆ ಸಡನ್ ಆಗಿ ಬೈಕಲ್ಲಿ ಬಂದು ಒಬ್ರು ರೋಹಿಣಿಗೆ ಗುತ್ತಾರೆ. ಅದು ದಿನೇಶ್ ಆಗಿರ್ತಾನೆ. ಆಗ ಅಲ್ಲೇ ಇರೋ ಪೂಜಾ, ಯಾವ ಸಮಸ್ಯೆನೂ ಇಲ್ಲ ಅಂತ ಈಗ ತಾನೇ ಹೇಳ್ದಲ್ಲೇ ಬಂತಲ್ಲ ನೋಡು ಸಮಸ್ಯೆ ಅಂತ ಹೇಳಿದಾಗ ದಿನೇಶ, ಓಹೋ ನೀವು ನನ್ನ ಬಗ್ಗೆನೇ ಮಾತಾಡ್ತಾ ಇದ್ದೀರಾ ಅಂತ ಹೇಳಿದಾಗ, ನೀನೇನು ದೊಡ್ಡಿದು ಅಲ್ಲ ಹೋಗಯ್ಯ ಅಂತ ಹೇಳಿ ಪೂಜಾ ಬೈತಾ ಇರ್ತಾಳೆ. ಆಗ ದಿನೇಶ, ನೀವು ನನ್ನ ಬಗ್ಗೆ ಮಾತಾಡಿದ್ರೆಷ್ಟು ಬಿಟ್ರೆಷ್ಟು, ರೋಹಿಣಿ, ಎಲ್ಲಿ ಚಿನ್ನ ನಾನು ಕೇಳಿದ ದುಡ್ಡು ಅಂತ ಕೇಳ್ತಾನೆ. ಆಗ ರೋಹಿಣಿ ಕೋಪದಲ್ಲಿ, ಏಯ್ ಹೋಗಯ್ಯ, ಕೊಡಲ್ಲ ಹೋಗು ಅಂತ ಹೇಳ್ತಾಳೆ. ಓಕೆ ಅಂತ ಹೇಳಿ ಶಾಂತಿ ಅವ್ರ ಮನೆ ಅಡ್ರೆಸ್ನ ಹೇಳ್ತಾನೆ. ನಿಮ್ಮ ಅತ್ತೆ ಫೋನ್ ನಂಬರು ನನಗೆ ಗೊತ್ತಿದೆ, ನಾನು ಮುಂದೆ ಏನು ಮಾಡಬೇಕು, ನಾನು ಈಗಾಗಲೇ ಹೆಡೆ ತುಳಿಸ್ಕೊಂಡಿರೋ ಹಾವು, ನಾನು ಸುಮ್ಮನೆ ಇರಲ್ಲ ಅಂತ ಗೊತ್ತು, ನನ್ನ ಕೆಣಕಬೇಡ ಅಂತ ಹೇಳಿದ್ರು ನೀನು ಕೆಣಕ್ತಾ ಇದೀಯಾ, ಮುಂದೆ ಇದ್ರ ಪರಿಣಾಮ ನೆಟ್ಗಿರಲ್ಲ ಅಂತ ಹೇಳಿ ವಾರ್ನ್ ಮಾಡ್ತಾ ಇರ್ತಾನೆ. ನೋಡು ರೋಹಿಣಿ, ನಾನು ಕೇಳಿದಂಥ 1 ಲಕ್ಷ ಕೊಟ್ಬಿಡು, ಇಲ್ಲ ಅಂದರೆ ನಾನು ಏನು ಮಾಡಬೇಕು ಅಂತ ನಿನ್ಗೆ ಗೊತ್ತಿದೆಯಲ್ಲ ಅಂತ ಹೇಳಿದಾಗ, ಸರಿ ಆಯಿತು, ಹೇಗಾದರೂ ಮಾಡಿ ಅಡ್ಜಸ್ಟ್ ಮಾಡಿ ನಾನು ಕಾಲ್ ಮಾಡ್ತೀನಿ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಆಗ ದಿನೇಶ, ನೀ ಹೇಳ್ದಾಗೆಲ್ಲ ಕೇಳೋಕ್ಕಾಗಲ್ಲ, ಇನ್ನು ಒಂದು ವಾರದಲ್ಲಿ ನನಗೆ ದುಡ್ಡು ಬೇಕು ಅಂತ ಹೇಳಿ ವಾರ್ನ್ ಮಾಡಿ ದಿನೇಶ್ ಅಲ್ಲಿಂದ ಹೊರಡ್ತಾನೆ. ಆಗ ರೋಹಿಣಿ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಪೂಜಾ, ಅಷ್ಟೊಂದು ದುಡ್ಡಿಗೆ ಏನು ಮಾಡ್ತೀಯ ಅಂತ ಕೇಳಿದಾಗ, ಲೇ ಪೂಜಾ, ಮನೋಜ್ ಅವ್ರ ಅಕೌಂಟಲ್ಲಿ 15 ಲಕ್ಷ ಇದೆ, ಹೇಗಾದರೂ ಮಾಡಿ ಅದರಲ್ಲಿ 1 ಲಕ್ಷನ ತಗೊಂಡು ಇವನ ಮುಖಕ್ಕೆ ಬಿಸಾಕ್ತೀನಿ, ಇನ್ನು ಮುಂದೆ ಯಾವತ್ತೂ ನಾನು ನನ್ನ ಗಂಡನಿಗೆ ಮೋಸ ಮಾಡಲ್ಲ ಕಣೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಮನೋಜ್ ರೂಮಲ್ಲಿ ಫೋನ್ ಹಿಡ್ಕೊಂಡು ನೋಡ್ತಾ ಮಲ್ಕೊಂಡಿರ್ತಾನೆ. ಆಗ ಅಲ್ಲಿಗೆ ಕೆಲಸ ಮುಗಿಸಿ ಬಂದಂಥ ರೋಹಿಣಿ, ಮನೋಜ್ ಏನು ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಸ್ಗಳು ಹೇಗೆ ಬಿಸ್ನೆಸ್ನ ಸ್ಟಾರ್ಟಪ್ ಮಾಡಿದ್ರು ಅಂತ ನೋಡ್ತಾ ಇದ್ದೀನಿ, ನಾವು ಅವ್ರ ರೀತಿನೇ ಮಾಡಿ ಮುಂದೆ ಬರ್ಬೋದು ಅಂತ ಹೇಳಿ ಮನೋಜ್ ಹೇಳಿದಾಗ, ನೋಡಿ ಮನೋಜ್, ನಾವು ಇನ್ನೊಬ್ರನ್ನ ಕಾಪಿ ಮಾಡಬಾರ್ದು, ನಾವೇ ಒಂದು ಯೂನಿಕ್ ಐಡಿಯಾನ ಮಾಡಿ ಅದರಿಂದ ಮುಂದೆ ಬರಬೇಕು, ಆವಾಗ ತಾನೇ ಉದ್ಧಾರ ಆಗೋದು ಅಂತ ಹೇಳ್ತಾಳೆ. ಆಗ ಮನೋಜ್, ಹೌದು ನನ್ನ ಪಾರ್ಕ್ ಫ್ರೆಂಡ್ ಹೇಳ್ದ ಈ ದುಡ್ಡನ್ನೆಲ್ಲ ಬಡ್ಡಿಗೆ ಬಿಟ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾನೆ. ಆಗ ಅಲ್ಲೇ ಇರುವ ರೋಹಿಣಿ, ನೋಡಿ ಮನೋಜ್, ಅದೆಲ್ಲ ಬೇಡ, ಎಷ್ಟು ಜನ ನಮ್ಮ ದುಡ್ಡನ್ನ ವಾಪಸ್ ಕೊಡ್ತಾರೆ ಅಂತ ನಂಬಿಕೆನೇ ಇಲ್ಲ, ನೀವೇ ನೋಡಿದ್ರಲ್ಲ ಆ ಫ್ರೆಂಡ್ಗೆ ದುಡ್ಡು ಕೊಡೋಕ್ಕಾಗದೆ, ಅಸಲು ಕೊಡೋಕ್ಕಾಗದೆ, ಬಡ್ಡಿ ಕೊಡೋಕ್ಕಾಗದೆ ಒದ್ದಾಡ್ತಾ ಇದ್ರಿ, ಹಾಗೆ ಎಲ್ಲ ಕಸ್ಟಮರ್ಸು ಹೇಳಿದ್ರೆ ಏನು ಮಾಡೋದು, ನೋಡಿ ನೀವು ನನ್ನ ಕೇಳದೆ ಯಾರಿಗೂ ಯಾವ ದುಡ್ಡನ್ನು ಕೊಡೋ ಹಾಗಿಲ್ಲ ಅಂತ ಹೇಳಿ ವಾರ್ನ್ ಮಾಡ್ತಾಳೆ. ಹಾಗೆ ಯೋಚನೆ ಮಾಡ್ತಾ, ಇದೇ ಸರಿಯಾದ ಟೈಮು ನಾನು ಆ PAಗೆ ದುಡ್ಡು ಕೊಡೋಕೆ ಅಂತ ಯೋಚನೆ ಮಾಡ್ತಾ, ಮನೋಜ್ ನೀವೀಗ ನನಗೆ 1 ಲಕ್ಷ ಕೊಡಿ ಅಂತ ಕೇಳ್ತಾಳೆ. ಆಗ ಮನೋಜ್ ಯಾಕೆ ಅಂತ ಪ್ರಶ್ನೆ ಮಾಡ್ತಾನೆ. ಅಲ್ಲ ಮನೋಜ್, ನೀವು ನನಗೆ ದುಡ್ಡು ಕೊಡೋಕ್ಕೆ ಪ್ರಶ್ನೆ ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ, ಇಲ್ಲ ಯಾಕೆ ಅಂತ ಕಾರಣ ಹೇಳು ಅಂತ ಹೇಳಿ ಮನೋಜ್ ಹೇಳಿದಾಗ, ಆಗ ರೋಹಿಣಿ, ಮನೋಜ್ ನನಗೆ ಬ್ಯಾಂಕಲ್ಲಿ 1 ಲಕ್ಷ ಸಾಲ ಇದೆ, ಅದನ್ನು ತೀರಿಸಿ ಮೈಂಡ್ ಫ್ರೀ ಮಾಡಿಕೊಂಡು ನಾವು ಯಾವ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು, ಹೆಂಗೆ ಮುಂದುವರಿಯಬಹುದು ಅಂತ ಫ್ರೀಯಾಗಿ ಕುತ್ಕೊಂಡು ಯೋಚನೆ ಮಾಡ್ಬೋದು, ಅದಕ್ಕೆ ಕೇಳಿದೆ, ಅದಕ್ಕೆ ನಾನು ನಿಮಗೆ 2% ಇಂಟ್ರೆಸ್ಟ್ ಕೊಡ್ತೀನಿ ಅಂತ ಹೇಳಿ 2,000ನ ಮನೋಜ್ ಅಕೌಂಟ್ಗೆ ಹಾಕಿ ಮನೋಜ್ನ ಯಾಮಾರಿಸಿ ಅವನ ಕಡೆಯಿಂದ 1 ಲಕ್ಷನ ಹಾಕಿಸ್ಕೊತಾಳೆ. ಮನೋಜ್ ನೀ ನನ್ನ ಲಕ್ಕಿ ಚಾರ್ಮ್ ಅಂತ ಹೇಳಿ ಅವಳನ್ನ ತಪ್ಕೊಂತಾನೆ. ಆಗ ರೋಹಿಣಿ, ದುಡ್ಡು ಕೊಟ್ಟವ್ರೆಲ್ಲರಿಗೂ ಹೀಗೆ ತಪ್ಕೋತೀರಾ, ನೋಡಿ ಮನೋಜ್ ನೀವು ನನ್ನ ಕೇಳಿದೆ ಯಾರಿಗೂ ದುಡ್ಡನ್ನ ಕೊಡಬಾರ್ದು, ಮೊದಲೇದಾಗಿ ಆ ಪಾರ್ಕ್ ಫ್ರೆಂಡ್ಗೆ ಕೊಡಬಾರ್ದು, ಯಾಕಂದ್ರೆ ಅವ್ನು ನೋಡಿದ್ರೆ ದೊಡ್ಡ ಫ್ರಾಡ್ ಅಂತ ಅನ್ಸುತ್ತೆ, ಹಾಗೆ ಉಳಿದಿರೋ ದುಡ್ಡಲ್ಲಿ ನಾನು ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತೀನಿ ಅಂತ ಹೇಳ್ತಾಳೆ. ಈ ಕಡೆ ಸೂರ್ಯ ಹಾಗೂ ಅವನ ಫ್ರೆಂಡ್ಸು ಕಾಫಿ ಕುಡ್ತಾ ಕುತ್ಕೊಂಡಿರ್ತಾರೆ. ಆಗ ಸೂರ್ಯ ಈ ಪೌಡ್ರಮ್ಮ ಹೇಗೆ ಅಷ್ಟೊಂದು ದುಡ್ಡು ತಂದ್ರು? ಅವರಪ್ಪ ಜೈಲಲ್ಲಿದ್ರು, ಅವಳು ಕೇಳ್ದೇನೆ ಇದ್ರು, ಅವರಪ್ಪ ಜೈಲಿಂದ ಹೇಗೆ ಕಂತೆ ಕಂತೆ ದುಡ್ಡು ಕಳಿಸಿದ್ರು ಅಂತ ನನಗೆ ನಂಬೋಕೆ ಆಗ್ತಿಲ್ಲ ಅಂತ ಯೋಚನೆ ಮಾಡಿ ಕೂತ್ಕೊಂಡಿರುವಾಗ ಅಲ್ಲೇ ರೋಡಲ್ಲಿ ಒಬ್ಬ ಸ್ವಾಮೀಜಿ ಹೋಗ್ತಾ ಇರ್ತಾರೆ. ಆ ಸ್ವಾಮೀಜಿ ಸೂರ್ಯನ ಎದುರು ಬಂದು ಸೂರ್ಯನೇ ನೋಡ್ತಾ ನಿಂತ್ಕೊಂಡಿರ್ತಾರೆ. ಆಗ ಸೂರ್ಯ ಎದ್ದು ಬಂದು, ನನಗೆ ಈ ಲುಕ್ ಎಲ್ಲ ಆಗಲ್ಲ, ಹಂಗಂತ ನನಗೆ ನಿಮ್ಮ ಮೇಲೆ ರೆಸ್ಪೆಕ್ಟ್ ಇಲ್ಲ ಅಂತ ಇಲ್ಲ, ಇರಿ ಅಂತ ಹೇಳಿ ತನ್ನ ಜೇಬಲ್ಲಿರೋ ದುಡ್ಡನ್ನ ತೆಗೆದು ಸ್ವಾಮೀಜಿ ಕೈಗೆ ಕೊಡೋಕ್ ಹೋಗ್ತಾನೆ. ಆಗ ಸ್ವಾಮೀಜಿ, ನನಗೆ ದುಡ್ಡು ಬೇಡಪ್ಪ, ನಿನ್ ಕೈ ಬೇಕು ಅಂತಾನೆ. ಆಗ ಅಲ್ಲೇರೋ ಸೂರ್ಯ, ಆ ಕೈ ನಂದು, ನನ್ಗೆ ಕೊಡೋಕ್ಕಾಗಲ್ಲ ಅಂತ ಹೇಳಿದಾಗ, ಮತ್ತೆ ಕೊಟ್ಬಿಡ್ತೇನಪ್ಪ ಕೊಡು, ನನ್ಗೇನೋ ಹೇಳಬೇಕು ಅಂತ ಅನಿಸ್ತಾ ಇದೆ ನೀನು ನೋಡಿದ್ರೆ ಅಂತ ಹೇಳಿದಾಗ ಅಲ್ಲೇ ಇರುವ ಸೂರ್ಯ ದೊಡ್ಡ ನೋಟನ್ನ ತೆಗೆದು ಕೊಡೋಕ್ ಹೋಗ್ತಾನೆ. ಆಗ ಆ ಸ್ವಾಮೀಜಿ, ಬರೀ ನನಗೆ ನಿನ್ ಕೈ ಸಾಕು ಅಂತ ಹೇಳಿದಾಗ ಅಲ್ಲೇ ಇರುವ ಫ್ರೆಂಡ್ಸು, ಕೊಡೋ ಸೂರ್ಯ ಏನು ಹೇಳ್ತಾರೆ ಅಂತ ಕೇಳೋಣ ಅಂತ ಹೇಳಿದಾಗ, ನನಗೆ ಇದರಲ್ಲೆಲ್ಲ ನಂಬಿಕೆ ಇಲ್ಲ ಕಣೋ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಅಲ್ಲೇ ಇರುವ ಚೇತನ್, ಅಯ್ಯೋ ನಮ್ಗೆ ಹೇಗಾದ್ರೂ ಟೈಮ್ ಪಾಸ್ ಆಗ್ಬೇಕಲ್ಲ, ಅದಕ್ಕೆ ಕೊಡು ಅಂತ ಹೇಳಿದಾಗ ಅಲ್ಲೇ ಇರೋ ಸೂರ್ಯ, ಏನೋ ನನ್ನ ಹ್ಯಾಂಡ್ನ ಪ್ಲೇ ಗ್ರೌಂಡ್ ಅಂತ ಅನ್ಕೊಂಡಿದ್ದೀರಾ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾ ಸ್ವಾಮೀಜಿಗೆ ತನ್ನ ಕೈ ಕೊಡ್ತಾನೆ. ಆಗ ಅಲ್ಲೇ ಇರುವ ಸ್ವಾಮೀಜಿಗಳು, ಈ ಕೈ ತುಂಬಾ ಅದೃಷ್ಟ ಮಾಡಿದೆ, ಈ ಕೈ ಅದೃಷ್ಟ ಮಾಡಿದೆಯಪ್ಪ, ಒಂದು ಅದೃಷ್ಟದ ಕೈಯನ್ನ ಹಿಡಿದಿರೋ ಕೈ ಇದು, ಅತ್ತಿಗೆ ಬಗ್ಗೆ ಹೇಳ್ತಾ ಇದಾರೆ ಕಣೋ ಅಂತ ಹೇಳಿ ಸೂರ್ಯಂಗೆ ಹೇಳ್ತಾರೆ. ಆ ಅದೃಷ್ಟದ ಕೈ ನಿನ್ಗೆ ಸಂಪತ್ತನ್ನ ತಂದು ಕೊಡ್ತಾ ಇದೆ, ನೀನು ಅವಳ ಮಾತನ್ನ ಯಾವತ್ತೂ ಮೀರ್ಬೇಡ ಅಂತ ಹೇಳಿದಾಗ ಅಲ್ಲೇ ಇರುವ ಸೂರ್ಯ, ಜಗತ್ತಿನಲ್ಲಿರೋ ಯಾವ ಗಂಡ ತಾನೇ ಹೆಂಡತಿ ಮಾತನ್ನ ಮೀರ್ತಾನೆ ಅಂತ ಹೇಳಿ ಸ್ವಾಮೀಜಿಗೆ ಹೇಳ್ತಾನೆ. ಆಗ ಸ್ವಾಮೀಜಿ, ಎಷ್ಟೇ ಅದೃಷ್ಟ ಇದ್ರೂ ಇವತ್ತು ನಿನ್ನ ಜೀವನದಲ್ಲಿ ಒಂದು ತುಂಬಾ ದೊಡ್ಡ ಅಪಾಯ ಇದೆ, ಸುಮ್ಮನೆ ಮನೆಗೆ ಹೋಗ್ಬಿಡು ಅಂತ ಹೇಳಿದಾಗ ಸೂರ್ಯ ಹಾಗೂ ಅವನ ಫ್ರೆಂಡ್ಸು ಶಾಕಲ್ಲಿ ನೋಡ್ತಾರೆ. ಅದಕ್ಕೆ ನಾನು ಇದೆಲ್ಲ ನಂಬಲ್ಲ ಅಂತ ಹೇಳಿದ್ದು, ತಗೊಳ್ಳಿ ಈ 30 ರೂಪಾಯಿ ತಗೊಂಡು ಟೀ ಬಂದು ತಗೊಂಡು ಇಲ್ಲಿಂದ ತಿಂದು ಹೊರಟೋಗಿ ಅಂತ ಹೇಳಿ ಸ್ವಾಮೀಜಿಗೆ ದುಡ್ಡು ಕೊಡೋಕೆ ಹೋದಾಗ ಸ್ವಾಮೀಜಿ ಅಲ್ಲಿಂದ ಹೊರಡ್ತಾರೆ. ಆಗ ಅಲ್ಲೇ ಇರುವ ಸೂರ್ಯನ ಫ್ರೆಂಡ್ಸು, ಮಗ ಯಾಕೋ ಆ ಸ್ವಾಮೀಜಿ ಹೇಳಿದ ಮಾತನ್ನ ನಂಬಬೇಕು ಅನಿಸ್ತಾ ಇದೆ, ಇವತ್ತು ನೀನು ಮನೆ ಬಿಟ್ಟು ಎಲ್ಲೂ ಹೊರಗಡೆ ಹೋಗಬೇಡ, ಹೋಗಿ ಮನೆಗೆ ಹೋಗಿ ಮಲ್ಕೋ ಅಂತ ಹೇಳಿದಾಗ ಸೂರ್ಯ ಅದನ್ನ ಒಪ್ಕೊಳ್ಳೋದಿಲ್ಲ. ಆಗ ಅದೇ ಸಮಯಕ್ಕೆ MLA ಸಾಹೇಬ್ರಿಂದ ಸೂರ್ಯನಿಗೆ ಫೋನ್ ಬರುತ್ತೆ. ಆಗ MLA ಸಾಹೇಬ್ರು, ಎಲ್ಲಿದೆಯಾ ಸೂರ್ಯ, ಒಂದು ಸಣ್ಣ ಟ್ರಿಪ್ ಇದೆ ಬಾ ಅಂತ ಹೇಳಿದಾಗ ಸೂರ್ಯ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಮೀನಾ ಹೂ ಕೊಡೋಕಂತ ಹೇಳಿ ಅವ್ರ ತಾಯಿ ಮನೆ ಹತ್ರ ಬರ್ತಾಳೆ. ಅವ್ರ ತಾಯಿ ಮನೆಗೆ ಬಂದಾಗ ಅಲ್ಲೇ ಹೊರಗೆ ಬಂದ ಕುಸುಮ, ಏನಮ್ಮ ಮೀನಾ ಹೂ ಕೊಡೋಕಂತ ಬಂದ ಅಂತ ಹೇಳಿದಾಗ, ಹ್ಞೂ ಅಮ್ಮ, ಕನಕ ಫೋನ್ ಮಾಡಿದ್ಲು, ನಿನ್ಗೆ ಹುಷಾರಿಲ್ಲ ಅಂತ, ಹಾಗೆ ಇಲ್ಲಿ ಒಂದೆರಡು ಆರ್ಡರ್ ಇದ್ವು ಅದಕ್ಕೆ ಬಂದಿದ್ದೆ ಅಂತ ಹೇಳ್ತಾಳೆ. ಹಾಗೆ ಅಮ್ಮ ನೀನು ಇಷ್ಟು ಚಳಿಲಿ ಎಲ್ಲಿ ಹೊರಟಿದ್ಯಮ್ಮ, ನಿನ್ಗೆ ಹುಷಾರಿಲ್ಲ, ಹೋಗು ಕನಕ ಚೇರ್ತಮ್ಮ ಅಂತ ಹೇಳಿ ಅವ್ರ ತಾಯಿನ ಕುಂದಿರ್ಸಿ, ಏನಾದರೂ ತಿಂದಿಯೋ ಇಲ್ವೋ, ನನ್ನ ಹತ್ರನೂ ಸ್ವಾಭಿಮಾನ ಏನಮ್ಮ ನಿನಗೆ ಅಂತ ಕೇಳಿದಾಗ, ಹಾಗೇನಿಲ್ಲ ಕಣೆ ಅಂತ ಹೇಳ್ತಾಳೆ. ಮೊದಲೇ ಹೇಳಿದ್ರೆ ನಾನು ನಿನಗೆ ಸಹಾಯ ಮಾಡ್ತಿದ್ನಲ್ಲಮ್ಮ ಅಂತ ಹೇಳಿದಾಗ, ಹಾಗೇನಿಲ್ಲ ಮೀನಾ, ನೀನು ನಿನ್ನ ಮನೇಲಿ ಎಷ್ಟು ಕಷ್ಟಪಡ್ತಾ ಇದೀಯ ಅಂತ ನನ್ಗೆ ಗೊತ್ತು ಕಣಮ್ಮ, ಆದರೆ ನೀನು ಈಗ ನನಗೂ ನೀನು ಸಹಾಯ ಮಾಡ್ತಿದ್ದೀಯ ಅಂತ ಗೊತ್ತಾದರೆ ನಿಮ್ಮತ್ತೆ ನಿಮ್ಮನ್ನ ಸುಮ್ಮನೆ ಬಿಡ್ತಾಳ ಅಂತ ಕೇಳಿದಾಗ, ಅದನ್ನೆಲ್ಲ ನಾನು ನೋಡ್ಕೊತೀನಿ ಅಮ್ಮ ಅಂತ ಹೇಳ್ತಿರುವಾಗಲೇ ಅದೇ ಸಮಯಕ್ಕೆ ಬೈಕಲ್ಲಿ ಕಾಗೆ ಸುಬ್ಬ ಹಾಗೂ ಮಂಜು ಮನೆಗೆ ಬರ್ತಾರೆ. ಕಾಗೆ ಸುಬ್ಬನ ನೋಡಿ, ಏ ಮಂಜ, ನಿನ್ಗೆ ಎಷ್ಟು ಸತಿ ಹೇಳಿದ್ರು ಅರ್ಥ ಆಗಲ್ವೇನೋ, ಇವನೊಬ್ಬ ದೊಡ್ಡ ಕುಡುಕ ರೌಡಿ ಪರೋಡಿ ಅಂತ ಹೇಳಿ ಕಾಗೆ ಸುಬ್ಬನ ಬಗ್ಗೆ ಮೀನಾ ಬೈತಿರುವಾಗ ಅಲ್ಲೇ ಇರುವ ಮಂಜ ಮೀನಾಗೆ ಕೈ ಮಾಡಿ, ಅಕ್ಕ ನಿನ್ಗೆ ಎಷ್ಟು ಸತಿ ಹೇಳ್ತೀನಿ, ಅವ್ನು ನನ್ನ ಫ್ರೆಂಡು, ಆ ರೀತಿ ಮಾತಾಡಬೇಡ ಅಂತ ಹೇಳ್ತಾನೆ. ಆಗ ಕಾಗೆ ಸುಬ್ಬ, ಅಕ್ಕ ಕುಡಿಯೋರು ಹೊಡಿಯೋರು ಅವರೆಲ್ಲ ದೊಡ್ಡ ರೌಡಿ ಅನ್ನೋದಾದ್ರೆ ಮೊದಲು ನಿನ್ ಗಂಡನ ಹೆಸರೇ ಬರೋದು ಅಂತ ಹೇಳ್ತಾನೆ. ಆಗ ಮೀನಾ ಕೋಪದಿಂದ ಕಾಗೆ ಸುಬ್ಬನ್ನ ಹೊಡೆಯೋಕಂತ ಹೋಗ್ತಾಳೆ. ಆಗ ಮಂಜ ಮೀನನ್ ಕೈನ ಹಿಡಿತಾನೆ. ಇಲ್ಲಿಗೆ ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಆಸೆ ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ಅನಿಸಿಕೆಯನ್ನು ಕಮೆಂಟ್ ಥ್ರೂ ತಿಳಿಸಿ. Thank you.